ಈ ಸಭೆಯಲ್ಲಿ ಒಟ್ಟು 26 ಇಲಾಖೆಯ ಜಿಲ್ಲಾ ಮಟ್ಟದ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ರು. ಮುಖ್ಯವಾಗಿ ಸಭೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ಪಂಗಡಗಳ ಇಲಾಖೆ, ಹಿಂದುಳಿದ ಇಲಾಖೆ ಹಾಗೂ ಅಲ್ಪಸಂಖ್ಯಾತರ ಇಲಾಖೆ, ಇನ್ನೂ ಹಲವಾರು ಇಲಾಖೆಗಳ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದ್ರು. ಉನ್ನತ ಶಿಕ್ಷಣ ಸಚಿವರಾದ ಎಂ ಸಿ ಸುಧಾಕರ್ ಅಧ್ಯಕ್ಷತೆಯಲ್ಲಿ 2025-26ನೇ ಸಾಲಿನ ತ್ರೈಮಾಸಿಕ ಜಿಲ್ಲೆಯ ಪ್ರಗತಿ ಪರಿಶೀಲನಾ ಸಭೆಯನ್ನು chickaballpur ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ್ರು. ಮುಖ್ಯವಾಗಿ ಕೆಎಸ್ಆರ್ಟಿಸಿ ಬಸ್ ವಿಚಾರವಾಗಿ ಹೆಚ್ಚು ಸಭೆಯಲ್ಲಿ ಚರ್ಚೆ ನಡೆಯಿತು. ನಂತರ ವಸತಿ ಶಾಲೆಗಳ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದು ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಹೆಚ್ಚು ಫಲಿತಾಂಶ ಬರಬೇಕು, ವಸತಿ ಶಾಲೆಗಳಲ್ಲಿ ಬರುವ ಫಲಿತಾಂಶ ಹಾಗೂ ಕೆಪಿಎಸ್ಸಿ ಶಾಲೆಯಲ್ಲಿ ಹೆಚ್ಚು ಒತ್ತು ನೀಡಬೇಕು. ಶಿಕ್ಷಣ ಸಚಿವರು 800 ಶಾಲೆಗಳು ರಾಜ್ಯದಲ್ಲಿ ಪ್ರಾರಂಭ ಮಾಡಬೇಕು ಎಂದು ತಿಳಿಸಿದ್ದಾರೆ. ಒಂದು ಕ್ಷೇತ್ರಕ್ಕೆ 2-3 ಕೆಪಿಎಸ್ಸಿ ಶಾಲೆಗಳು ಪ್ರಾರಂಭಿಸಲು ನಿರ್ಧರಿಸಿದರೆ, ಆದರೆ ಈಗ ಇರುವ ಶಾಲೆಗಳಲ್ಲಿ ಗುಣಮಟ್ಟ ಇಲ್ಲವೆಂದು ಸಚಿವರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಸುಮಾರು 6-7 ಇಲಾಖೆಗಳು, 8 ಇಲಾಖೆಗಳ ಪ್ರಗತಿ ಪರಿಶೀಲನೆ ಈಗ ಬೆಳಗ್ಗೆ ನಾವು ಪೂರೈಸಿದ್ದೀವಿ. ಮುಖ್ಯವಾಗಿ ಇದರಲ್ಲಿ ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗ ಪಂಗಡ ವರ್ಗಗಳ ಇಲಾಖೆ, ಹಿಂದುಳಿದ ವರ್ಗಗಳ ಇಲಾಖೆ, ಅಲ್ಪಸಂಖ್ಯಾತ ಇಲಾಖೆ, ಆಮೇಲೆ KSRTC, ಶಾಲಾ ಶಿಕ್ಷಣ ಇಲಾಖೆ ಮತ್ತು KRIDL ಮತ್ತು PMJSY, KRRDA ಇವೆ ಇಷ್ಟು ಇಲಾಖೆಗಳ ಒಂದು ಪ್ರಗತಿ ಪರಿಶೀಲನೆ ಮಾಡಿದ್ದೀವಿ. ಮುಖ್ಯವಾಗಿ ಇಲ್ಲಿ KSRTC ವಿಚಾರದಲ್ಲಿ ಶಕ್ತಿ ಯೋಜನೆಗೆ ಸಮ ಇದೆ. ಭಾಳಷ್ಟು ಕಡೆ ಕೆಲವು ಸಂದರ್ಭದಲ್ಲಿ ಹೆಚ್ಚು ಜನರ ಒತ್ತಡ ಆಗಿ ಕೆಲವು ಕಡೆ ಪ್ರತಿಭಟನೆಗಳಾಗಿರುವಂಥದ್ರ ಬಗ್ಗೆ ಕೂಡ ನಾವು ಚರ್ಚೆ ಮಾಡಿದ್ದೀವಿ. ಇನ್ನು ಉಳಿದಾಗೆ ಎಲ್ಲ ತಾಲೂಕುಗಳಲ್ಲಿ ಕೇಂದ್ರಗಳಲ್ಲಿ ರಜೆ ಬಂದಂಥ ಸಂದರ್ಭ ಏನು ವಾರದ ಕಡೆಯಲ್ಲಿ ಬೆಂಗಳೂರಿಂದ ಬರುವಂಥವರು ಅಥವಾ ಸೋಮವಾರದೊತ್ತು ಮುಂಜಾನೆ ಎಲ್ಲ ಕಡೆ ಭಾಳ ದೊಡ್ಡ ಸಮಸ್ಯೆ ಆಗ್ತಾಯಿದೆ. ನಮ್ಮ ತಾಲೂಕಲ್ಲೂ ಸಮಸ್ಯೆ ಇದೆ, ಬಾಗೇಪಲ್ಲಿಯಲ್ಲಿ ಇದೆ, ಬಹುತೇಕ ಎಲ್ಲ ಕಡೆ ಎಲ್ಲರೂ ವಾರದ ಒಂದು ಭಾನುವಾರದ ರಜೆಯನ್ನು ಮುಗಿಸಿ ವಾಪಸ್ಸು ಉದ್ಯೋಗ ಮಾಡುವಂಥದ್ದಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಒತ್ತಡ ಆಗ್ತಾಯಿದೆ. ಈಗ ಅವರಿಗೆ ನಮ್ಮ ಡಿವಿಷನಲ್ ಕಂಟ್ರೋಲರ್ KSRTC ಅವರಿಗೆ ಭಾಳ ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದ್ದೀವಿ, ಇದಕ್ಕೊಂದು ಪರಿಹಾರ ಕಂಡುಹಿಡಲೇಬೇಕು. ನಾವು ಇಂಥ ದಿನಗಳಲ್ಲಿ ಹೆಚ್ಚುವರಿ ಅಲ್ಲಿ ಬಸ್ ವ್ಯವಸ್ಥೆಗಳನ್ನು ಹೇಗೆ ಮಾಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ತಾವು ಪರಿಶೀಲನೆ ಮಾಡಬೇಕು. ಮತ್ತು ಇದು ತಾಲೂಕು ಕೇಂದ್ರ ಒಂದೇ ಅಲ್ಲ, ಬೆಂಗಳೂರಿನಿಂದ ಹೊರಡುವಂಥ ಸಂದರ್ಭದಲ್ಲೂ ಸಮಸ್ಯೆ ಆಗ್ತಾ ಇರೋದ್ರಿಂದ ಇದಕ್ಕೊಂದು ಪರಿಹಾರ ಕಂಡುಹಿಡಬೇಕು ಅಂತಕ್ಕಂಥದ್ದು. ಮತ್ತು ಇತರೆ ಈಗ ಒಂದೇ ಒಂದು ಶಾಲೆಯಲ್ಲಿ 56% ಇದೆ, ಯಾವುದದು
ಇದು
ರೇಣ್ಮಕ್ಳಹಳ್ಳಿಯಲ್ಲಿ ಅದೊಂದಕ್ಕೆ ವಿಶೇಷವಾದಂಥ ಆದ್ಯತೆ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು. ಕ್ರೈಸ್ನವರು ಅದಕ್ಕೆ ಅಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಅವರಿಗೆ ಹೆಚ್ಚು ತರಬೇತಿಯನ್ನು ಕೊಡುವಂಥದ್ದಾಗ್ತಾ ಇದೆ. ನಾವೀಗ ಯೂನಿಟ್ ಟೆಸ್ಟ್ ಅಥವಾ ಮಿಡ್ ಟರ್ಮ್ ಏನು ಎಕ್ಸಾಮ್ಸ್ ಏನು ಟೆಸ್ಟ್ ಮಾಡ್ತಾರೆ, ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಬೇಕು. ಏನು ಬೇರೆ ಶಾಲೆಗಳಲ್ಲಿ 100% ರಿಸಲ್ಟ್ ಇದೆ, 90% ಇದೆ, 95% ಇದೆ, ಅದರ ರೀತಿಯಲ್ಲಿ ಇಲ್ಲೂ ಕೂಡ ಫಲಿತಾಂಶ ಬರುವಂಥದ್ದು ಆಗಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದೀವಿ.
ಇದೇ ವೇಳೆ ಸಭೆಯಲ್ಲಿ ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ಹಾಗೂ ಶಿಡ್ಲಘಟ್ಟ ಶಾಸಕ ರವಿಕುಮಾರ್ ಹಾಗೂ ಜಿಲ್ಲಾಧಿಕಾರಿ ರವೀಂದ್ರ, ಸಿಒ ನವೀನ್ ಭಟ್ ಹಾಗೂ ಎಸ್ಪಿ ಕುಶಾಲ್ ಚೌಕ್ಸೆ ಇನ್ನೂ ಹಲವಾರು ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿದ್ರು. Thaudanahalli Ramesh, CTV news, Chikkaballapur.